ಚಿಂತಾಮಣಿ ನಗರದ ಶಿಡ್ಲಘಟ್ಟ ರಸ್ತೆಯಲ್ಲಿರುವ ಪ್ರಗತಿ ಕಾಲೇಜಿನಲ್ಲಿ ಆಗಸ್ಟ್ 9ರಂದು ಬೃಹತ್ ಉದ್ಯೋಗ ಮೇಳ ಆಯೋಜನೆ ಮಾಡಲಾಗಿದ್ದು, ಪ್ರತಿಯೊಬ್ಬರೂ ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಮಾಜಿ ಶಾಸಕರಾದ ಜೆಕೆ ಕೃಷ್ಣಾರೆಡ್ಡಿ ತಿಳಿಸಿದರು. ಇಂದು ನಗರದ ಹೊರವಲಯದ ಜೆಕೆ ಭವನದಲ್ಲಿ ಉದ್ಯೋಗ ಮೇಳ ಕುರಿತು ಆಯೋಜನೆ ಮಾಡಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಸ್ತೇನಹಳ್ಳಿ, ಕೋಲಾರ, ನರಸಾಪುರ, ಪೀಣ್ಯ, ದೊಮ್ಮಸಂದ್ರ, ಆನೇಕಲ್ ಭಾಗದ 40ಕ್ಕಿಂತ ಹೆಚ್ಚು ಕಂಪನಿಗಳು ಭಾಗಿಯಾಗಲಿದ್ದು, ಎಸ್ಎಸ್ಎಲ್ಸಿ, ಪಿಯುಸಿ, ಡಿಗ್ರಿ ಪದವಿ ಪಡೆದ ವಿದ್ಯಾರ್ಥಿಗಳಿಗೆ ಇದೊಂದು ಸುವರ್ಣ ಅವಕಾಶ ಅಂತ ಹೇಳಿದ್ರು. ಈ ಹಿಂದೆಯೂ ಸಹ 2018ರಲ್ಲಿ ಉದ್ಯೋಗ ಮೇಳವನ್ನ ಆಯೋಜನೆ ಮಾಡಲಾಗಿತ್ತು. ಈಗ ಮತ್ತೆ ಆಗಸ್ಟ್ 9ರಂದು ನಡೆಯಲಿರುವ ಉದ್ಯೋಗ ಮೇಳ ಬಡವರ ಮಕ್ಕಳಿಗೆ ಉದ್ಯೋಗ ಕಲ್ಪಿಸಲು ಉತ್ತಮ ಅವಕಾಶವಾಗಿದೆ ಅಂತ ವಿವರಿಸಿದ್ರು.
9ನೇ ತಾರೀಕು ಶನಿವಾರ ಚಿಂತಾಮಣಿ ನಗರದಲ್ಲಿ ಒಂದು ಬೃಹತ್ ಉದ್ಯೋಗ ಮೇಳ ಆಯೋಜನೆಯನ್ನು ಮಾಡಿದ್ದೇವೆ. ಬಹುಶಃ ಇದು ಆ ಉದ್ಯೋಗ ಮೇಳದಲ್ಲಿ ನಮ್ಮ ತಾಲೂಕು ಮತ್ತು ಜಿಲ್ಲೆಯಲ್ಲಿ ಸುಮಾರು 2,000ರಿಂದ 3,000 ಉದ್ಯೋಗ ಅವಕಾಶಗಳನ್ನು ಕೊಡಿಸಬೇಕು ಅಂತೇಳಿ ನನಗೆ ಕನಿಷ್ಠ ನಮ್ಮ ತಾಲೂಕಿನಲ್ಲಿ 1,000 ಆದರೂ ಉದ್ಯೋಗಗಳನ್ನು ಕೊಡಿಸಬೇಕು ಅನ್ನುವಂಥದ್ದನ್ನು ಸಂಕಲ್ಪವನ್ನು ಮಾಡಿದ್ದೇವೆ. ಇವತ್ತು ಅದರಲ್ಲಿ ಆ ಉದ್ಯೋಗ ಮೇಳದಲ್ಲಿ ನಮ್ಮ ಸುಮಾರು 10 ಭಾಗಗಳಿಂದ ಇವತ್ತು ಆ ಕಂಪ್ನಿಯ HRಗಳು ಬಂದು ಅಲ್ಲಿ ಭಾಗವಹಿಸುವಂಥದ್ದಕ್ಕೆ ಈಗಾಗಲೇ ನಮಗೆ ಇಮೇಲ್ ಕನ್ಫರ್ಮೇಷನ್ ಮಾಡಿದ್ದಾರೆ. ನಮ್ಮ ಮಸ್ತೇನಹಳ್ಳಿ ಇಂಡಸ್ಟ್ರಿಯಲ್ ಏರಿಯಿಂದ ಕೆಲವು ಕಂಪನಿಗಳು ಮತ್ತು ವೇಮಗಲ್ ಇಂಡಸ್ಟ್ರಿಯಲ್ ಏರಿಯಾದಿಂದ ಕೆಲವು ಕಂಪನಿಗಳು ಮತ್ತು ಕೋಲಾರ ಇಂಡಸ್ಟ್ರಿಯಲ್ ಅಲ್ಲಿಂದ ಕೆಲವು ಕಂಪನಿಗಳು, ನರಸಾಪುರದಿಂದ ಕೆಲವು ಕಂಪನಿಗಳು ಬರುತ್ತೆ, ಮಾಲೂರು ಮತ್ತು ಕೋಲಾರ ಮತ್ತು ಚೊಕ್ಕಳ್ಳಿ ಇಲ್ಲಿ ನಮ್ಮ ಪಿಲ್ಲುಗುಂಪೆ ಆ ಭಾಗದಿಂದ ಕೂಡ ಕೆಲವು ಕಂಪನಿಗಳು ನಮಗೆ ಈಗಾಗಲೇ ಮೇಲ್ ಕನ್ಫರ್ಮೇಷನ್ ಆಗಿದೆ. ಮತ್ತು ಪೀಣ್ಯದಿಂದ ಕೂಡ ಕೆಲವು ಒಳ್ಳೆ ಕಂಪನಿಗಳು ಅಲ್ಲಿಂದ ಕೂಡ ಬಂದು ಇಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಮತ್ತು ಬೊಮ್ಮಸಂದ್ರ ಇಂಡಸ್ಟ್ರಿಯಲ್ ಏರಿಯಾ, ಆನೇಕಲ್ ಆ ಭಾಗದಿಂದ ಕೂಡ ಕೆಲವು ಕಂಪನಿಗಳು ಇಲ್ಲಿ ಭಾಗವಹಿಸ್ತಾ ಇದ್ದಾರೆ. ಜಿಗಣಿ ಅಲ್ಲಿಂದ ಕೂಡ ಒಳ್ಳೆ ಪ್ರತಿಷ್ಠಿತ ಕಂಪನಿಗಳು ಇಲ್ಲಿ ಬರ್ತಾ ಇದ್ದಾವೆ. ಮತ್ತು ದೇವನಹಳ್ಳಿ ಮತ್ತು ವೈಟ್ಫೀಲ್ಡ್ ನಮ್ಮ ITPL ಆ ಭಾಗದಿಂದ ಕೂಡ ಸುಮಾರು 40 ಕಂಪನಿಗಳು ಈ ಒಂದು ಉದ್ಯೋಗ ಮೇಳದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದರಲ್ಲಿ ಈಗಾಗಲೇ ನಮಗೆ ಮೇಲ್ ಕನ್ಫರ್ಮೇಷನ್ ಆಗಿರ್ತಕ್ಕಂಥದ್ದು 32 ಕಂಪನಿಗಳು ಈಗಾಗಲೇ ನಮಗೆ ಮೇಲ್ ಕನ್ಫರ್ಮೇಷನ್ ಆಗಿದೆ. ನಮಗೆ ಇದರಿಂದ ನಮ್ಮ ಚಿಂತಾಮಣಿ ತಾಲೂಕಿನಲ್ಲಿ, ಯಾಕಂದರೆ ಅನೇಕ ಸಂದರ್ಭಗಳಲ್ಲಿ ನನಗೆ ಅವರ ರೆಸ್ಯೂಮ್ಗಳನ್ನು ಕೊಟ್ಟಿದ್ದಾರೆ. ಕೆಲವರಿಗೆ ನಾವು ಕೆಲವು ಕಡೆ ಕೆಲಸಗಳನ್ನು ಮಾಡಿಸ್ಕೊಟ್ಟಿದ್ದೀವಿ, ಕೆಲವು ಕಡೆ ಮಾಡಿಸ್ಕೊಡೋಕ್ಕಾಗಲಿಲ್ಲ. ಹಾಗಾಗಿ ಇವತ್ತು ಇಂಥ ಒಂದು ಬೃಹತ್ ಉದ್ಯೋಗ ಮೇಳದಲ್ಲಿ ನಾವು ಇವತ್ತು ಈ 40 ಕಂಪನಿಗಳನ್ನು ಇಲ್ಲಿ ಭಾಗವಹಿಸುವಂಥ ಇದನ್ನು ಮಾಡಿದ್ದೇವೆ. ಇದರಲ್ಲಿ ಯಾರ್ಯಾರಿಗೆ ಉದ್ಯೋಗ ಅನ್ನುವಂಥದ್ದು, ಈಗಾಗಲೇ SSLC ಯಾರು ಪಾಸು ಫೇಲ್ ಆಗಿರ್ತಾರೆ ಅಂಥವ್ರಿಗೂ ಕೂಡ ಅವರ ತಕ್ಕ ಕೆಲಸವನ್ನು ಸಿಗುವಂಥದ್ದು. ಮತ್ತು PUC.
ಯಾಕಂದರೆ ಉದ್ಯೋಗ ಮೇಳಗಳು ಬೇಜಾನ್ ಕಡೆ ನಡೀತವೆ, ಏನೋ ಒಂದು ಚೌಟಿಗಳಲ್ಲಿ ಸ್ಟಾಲ್ಗಳು ಮಾಡಿ ಮಾಡ್ತಾರೆ. ನಾವು ಆ ಥರ ಮಾಡ್ತಾ ಇಲ್ಲ. ಪ್ರೊಫೆಷ್ನಲ್ ಆಗಿ ಏನು ಕಂಪ್ನಿಗಳು, ಡೈರೆಕ್ಟ್ ಕಂಪ್ನಿಗಳು ಇಲ್ಲಿಗೆ ಬರ್ತಾರೆ. 9ನೇ ತಾರೀಕು ಬಂದು ಇಲ್ಲೇ ಕಂಪ್ನಿ HR ಪ್ರತಿನಿಧಿಗಳು ಬಂದು ನೇರ ಸಂದರ್ಶನ ಇರುತ್ತೆ. ಇದರಲ್ಲಿ ಯಾವುದೇ ಅಂತ ಲೇಬರ್ ಕಾಂಟ್ರಾಕ್ಟರ್ಸ್ ಆಗಲಿ, ಥರ್ಡ್ ಪಾರ್ಟಿ ಕಾಂಟ್ರಾಕ್ಟರ್ಸ್ ಆಗಲಿ ಯಾರೂ ಬರೋದಿಲ್ಲ. ಡೈರೆಕ್ಟ್ ಕಂಪನಿ HRಗಳೇ ಬಂದು ಇಲ್ಲಿ ಭಾಗವಹಿಸಿ ನಮ್ಮ ಭಾಗದಲ್ಲಿ, ಚಿಂತಾಮಣಿ ಭಾಗದಲ್ಲಿ ಬೇರೆ ಕಡೆಯಿಂದ ಬಂತ ಎಲ್ಲ ತಾಲೂಕಿನಿಂದ ಎಲ್ಲ ಥರದಲ್ಲಿ ಅವ್ರು ಹೇಳಿದಾಗೆ ಎಲ್ಲ ಕ್ವಾಲಿಫೈಡ್ ಪರ್ಸನ್ಸ್, ಫ್ರೆಷರ್ಸು, ಎಕ್ಸ್ಪೀರಿಯನ್ಸಿಂದ SSLC ಫೇಲಿಂದ ಸ್ಟಾರ್ಟ್ ಮಾಡಿ, SSLC ಫೇಲಿಂದ ಸೆಕ್ಯೂರಿಟಿ ಗಾರ್ಡಿಂದ ಸ್ಟಾರ್ಟ್ ಮಾಡಿ ಅಪ್ ಟು ಪೋಸ್ಟ್ ಗ್ರಾಜುಯೇಷನ್ವರೆಗೂ ಎಲ್ಲ ಥರದಲ್ಲಿ ಕೂಡ ನಾವು ಆಯೋಜನೆ ಮಾಡಿ ಇಂಡಸ್ಟ್ರಿಯಲ್ ಏರಿಯಾಗಳು ಮಸ್ಸೇನಹಳ್ಳಿಯಿಂದ ಶುರು ಮಾಡಿ ನರಸಾಪುರ, ಮಾಲೂರು, ವೇಮಗಲ್, ಚೊಕ್ಕಹಳ್ಳಿ, ದೇವನಹಳ್ಳಿ ಈ ಕಡೆ ಎಲ್ಲ ಭಾಗಗಳಿಂದ, ಅಂದರೆ ಆಯ್ಕೆ ಇರುತ್ತೆ. ಒಂದು ಕ್ಯಾಂಡಿಡೇಟ್ಗೆ ನಾನು ಈ ಕಡೆ ಹೋಗಿಲ್ಲ ಅಂದರೆ ಇನ್ನೊಂದು ಕಡೆ ಒಂದು ಮಿನಿಮಮ್ ಒಂದು ಕ್ಯಾಂಡಿಡೇಟ್ಗೆ 4ರಿಂದ 5 ಕಂಪ್ನಿಗಳು ಆಪ್ಷನ್ಸ್ ಇರುತ್ತೆ. ಅವ್ರು ಎಲ್ಲಿ ಬೇಕಾದ್ರೂ ಅದನ್ನು ಚೂಸ್ ಮಾಡ್ಕೋಬೋದು. ಸೊ ಇದೊಂದು ಸುಸಜ್ಜಿತವಾದಂತಹ ಉದ್ಯೋಗ ಮೇಳ ಆಯೋಜನೆ ಮಾಡ್ತಾ ಇದ್ದೀವಿ. ಈ ಉದ್ಯೋಗ ಮೇಳದಲ್ಲಿ ಟೆಕ್ ಮಹೀಂದ್ರ ಸ್ಟಾರ್ಟ್ ಮಾಡಿ ಟಾಟಾ ಎಲೆಕ್ಟ್ರಾನಿಕ್ಸ್ ಬರ್ತಾ ಇದೆ, ಹೋಂಡಾ ಮೋಟರ್ ಸೈಕಲ್ಸು, ಮಹೀಂದ್ರ ಏರೋಸ್ಪೇಸು, ಮಿತ್ಸುಬಿಷಿ ಕಂಪನಿ, ಸೊ ಈ ಥರ ರಾಷ್ಟ್ರೀಯ ಮತ್ತು ಬಹುರಾಷ್ಟ್ರೀಯ ಕಂಪ್ನಿಗಳೆಲ್ಲ 40 ಕಂಪನಿಗಳವರೆಗೂ ಭಾಗವಹಿಸ್ತಾ ಇದೆ. ಇಲ್ಲಿವರೆಗೂ ನಮಗೆ 32 ಕಂಪ್ನಿಗಳು ಅಫಿಷಿಯಲ್ ಕನ್ಫರ್ಮೇಷನ್ಸ್, ಅಂದರೆ ಓರಲಾಗಿ ಏನೂ ಇರಲ್ಲ, ನಾವು ಬರ್ತೀವಿ ಅಂತ ಹೇಳಿದ್ರೆ ಅದನ್ನು ಒಪ್ಪಲ್ಲ. ನಮಗೇನು ಆಯೋಜನೆ ಮಾಡಿದ್ದೀವಿ, ಆಯೋಜನೆ ಮಾಡಿದಂಥ ಮೇಲ್ ಐಡಿಗೆ ಅಫಿಷಿಯಲ್ ಕನ್ಫರ್ಮೇಷನ್ ಬರುತ್ತೆ. ಆ ಕನ್ಫರ್ಮ್.